Talapady ದೇವಿಪುರದ ಶ್ರೀ ದುರ್ಗಾ ಪರಮೇಶ್ವರಿ ದೇವಳದಲ್ಲಿ ಡಿಸೆಂಬರ್ 23ರಿಂದ 30ರ ತನಕ ಶತಚಂಡಿಕಯಾಗ ಯಾಗ ಸಮಿತಿಯಿಂದ ಬ್ರಹ್ಮಕಲಶ, ಶತಚಂಡಿಕಯಾಗ, ನವೀಕೃತ ಧ್ವಜಸ್ತಂಭ ಕಲಶಾಭಿಷೇಕ, ಶತನಾರಿಕೇಳ ಗಣಯಾಗ, ಮೂಡಪ್ಪ ಸೇವೆ, ರುದ್ರಯಾಗ, ವಡೆ ಸೇವೆ, ಚಿನ್ನದ ಪೀಠ ಪ್ರಭಾವಳಿ, ಅಟ್ಟೆಕನಟಿ ಸಮರ್ಪಣೆ, ಶ್ರೀರಂಗ ಪೂಜೆ, ವಿಶೇಷ ಮಹೋತ್ಸವ ನಡೆಯಲಿದೆ. ಈ ಪ್ರಯುಕ್ತ ಕ್ಷೇತ್ರದಲ್ಲಿ ಗುರುವಾರ ಚಪ್ಪರ ಮುಹೂರ್ತ ನಡೆಯಿತು. Talapady ಶ್ರೀ ದುರ್ಗಾ ಪರಮೇಶ್ವರಿ ಕ್ಷೇತ್ರದ ಪ್ರಧಾನ ಅರ್ಚಕರಾದ ವೇದಮೂರ್ತಿ Talapady ಗಣೇಶ್ ಭಟ್ ಪಂಜಾಳ ಅವರ ಪೌರೋಹಿತ್ಯದಲ್ಲಿ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಚಪ್ಪರ ಮುಹೂರ್ತ ನಡೆಯಿತು.
ಕ್ಷೇತ್ರದ ವಿಶೇಷತೆಗಳ ಬಗ್ಗೆ ಮತ್ತು ಬ್ರಹ್ಮಕಲಶ ಹಾಗೂ ಇತರ ಧಾರ್ಮಿಕ ವೈದಿಕ ವಿಧಿಗಳ ಬಗ್ಗೆ ಗಣೇಶ್ ಭಟ್ ಮಾಧ್ಯಮಗಳ ಜೊತೆಗೆ ಮಾತನಾಡಿದರು.
ದುರ್ಗಾಂ ಧ್ಯಾಯತು ದುರ್ಗತಿ ಪ್ರಶಮನೀಂ ದುರ್ವಾದಲಶ್ಯಾಮಲಾಂ ಚಂದ್ರಾದ್ದೋಜ್ವಲಶೇಖರಾಂ ತನಮಾಪೀತವಾಸೋವಸಂ ಚಕ್ರಂ ಶಂಕಪಿಶುಂ ಚ ಧನುಚ್ಚ ದಧತೀಂ ಕೋದಂಡಬಾಣಾಂಶಯೋಃ ಮುದ್ರೇವಾಭಯ ಕಾಮದೆ ಸಕಟಿಬಂಧಾವಿಡಂ ಮಾನಯೋಃ. ವಿಶೇಷವಾದ ಈ ಮೂಜಿ ಗ್ರಾಮದ ಒಡತಿ ತಲಪಾಡದಪ್ಪೆನೆ ಮನಸ್ಸು ಸ್ಮರಣೆ ಮತ್ತೊಂದು ಅರಿಗೆ ಸೊಲ್ಮೆನ ಸಂದ ಒಂದು ಇನಿ ಬಾರಿ ಖುಷಿತ ನಮ್ಮ ಸಮಯಡು ಸೇರಿದ ದಾಕೆನ್ನಗ ನಮ್ಮ ಮೂಜಿ ವರ್ಷದ ಪರ್ಯಂತರವಾದ ದೇವರಿಗೆ ನಮ್ಮ ವಿಶೇಷ ಸೇವೆಗಳನ್ನು ಮಲ್ಪೊಡು ಆರ್ನ ಅನುಗ್ರಹ ಪಾತ್ರ ಉದ್ದೇಶವಾದಿ ನಮ್ಮ ಆಡಳಿತ ಮಂಡಳಿ ಮಸ್ತ್ ಶ್ರದ್ಧೆಡಿ ದೇವರಿಗೆ ಸುರುತಾದಿ ಆ ಬೊಳ್ಳಿದ ಕೊಡಿಮರದ ಕೆಲಸನ ಪ್ರಾರಂಭ ಮಾಡ್ತೀರಿ. ಐತೊಟ್ಟಿಗೆ ಮಾತ ಮೂಜಿ ಗ್ರಾಮದ ಭಕ್ತನ ಸೇರು ಕುರಿಂಚಿತ್ನ ಆ ಬಂಗಾರದ ಸಂಪತ್ತದ ಆ ಸ್ವರ್ಣ ಪೀಠ ಪ್ರಭಾವಳಿ ಸಹಿತವಾದ ಅಟ್ಟಕನ್ನಟಿನ ನಮ್ಮ ಕೆಲಸಕ್ಕೆ ಜತಿತ್ತ ಐನ್ನ ದೇವರಿಗೆ ಒಪ್ಪಿಸಾವಣ ಜತ್ನ ಕಾಲ ಒದಗದು ಬತ್ತಂಡು. ಐತೊಟ್ಟಿಗೆ ನಮ್ಮ ಒಂಜಿ ಅಜಿ 30-40 ವರ್ಷದ ಐತಪ್ರೈಕಲ್ನ ಕನಸು ಮೊರಾಂದ ನೋಟೆ ನನಸಾತನ ದಾಪಣಗ ದೇವರನ್ನ ಬಲತ ಮೇಟಿತ್ತಂಜಿತ್ತ ಎರಡು ಇಲ್ಲಿನ ಅಕಲ್ನ ಒಪ್ಪಿಗೆ ಪಡೆದು ದೇವರನ್ನ ಜಾಗಡು ದೇವರನ್ನ ಸಂಪತ್ತು ಒಂಜಿ ಪುರ್ಲದ ರಡ್ಡು ಇಲ್ಲು 850 ಸ್ಕ್ವೇರ್ ಫೀಟ್ದ ಇಲ್ಲಿನ ಆಕಲೆ ಮಲ್ತದು ಇಲ್ಲೊಕ್ಕೆಲ್ ದಾನಿ ಆಕಲೆ ಒಣಸು ಕೊಡ್ದು ಆ ಸಮೃದ್ಧಿಲಿ ಆ ವ್ಯವಸ್ಥೆನ ಆಕಲೆ ಬುಡಿದು ಕೊರ್ದು ಆ ಜಾಗನ ದೇವರನ್ನ ಭಂಡಾರಗ ಸ್ವೀಕಾರ ಮಟ್ಟದ. ನನ ದೇವರನ್ನ ಪಿರಪದ ಮೈಟ್ ಅನ್ನಛತ್ರ ಸಹಿತವಾದ ಅಲ್ಪ ಅತಿಥಿ ಗೃಹ ಮಲ್ಪಡಿಂದಲ ಯೋಚನೆ ಮಾಡ್ತದ ಐತಲ ಕೆಲಸನ ಮತ್ತೆ ನಡತೊಂದುಂಡು. ಐತೊಟ್ಟಿಗೆ ದೇವರನ್ನ ಈ ನಮ್ಮ ದೇವರೇ ಕಟ್ಟಡ ಕಟ್ಟುನಿ ಅತನ ಕೊಡಿಮರ ಮಲ್ಪುನಿ ಅತನ ಇಂಚಿತ್ತ ಮಾತ ಕೆಲಸ ಮಾಡ್ತಂಡ ದೇವರನ್ನ ಸಾನ್ನಿಧ್ಯ ವೃದ್ಧಿ ಆರ ಸಾಧ್ಯ. ಅಪ್ಪಗ ಇಂಚಿನ ಹಾಕಿನಾಗ ಆ ದೇವರನ್ನ ಸಾನ್ನಿಧ್ಯ ವೃದ್ಧಿ ಆವಡು ಮುಂಚಿತ ಉದ್ದೇಶವಾದಿ ಭಕ್ತರ ಬತ್ತದಿ ದೇವರ ನಟ್ಟಗ ಅಕಲ್ನ ಇಷ್ಟಾತ್ತನು ದೇವರ ಅನುಗ್ರಹ ಮಲ್ಪಡು ನಾನಗ ದೇವರ ತೃಪ್ತಿರಾದಿಪ್ಪಡು ಖುಷಿ ಇಟ್ಟುಪ್ಪಡು ಅಂಚಿತ್ತಂಜಿ ವ್ಯವಸ್ಥೆಗೋಸ್ಕರವಾದಿ ಎಲ್ಲ ಅಂಜಿದ ಡಿಸೆಂಬರ್ 23ನೇ ತಾರೀಕು ದಾನಿ ಸೋಮವಾರ ದೇವರಿಗೆ ಸ್ವಸ್ತಿ ಪುಣ್ಯಾಹ ವಾಚನ ಪುರಸ್ಸರವಾದಿ ಪದ್ರಾಡ್ ತಾರಾಯದ ಗಣಯಾಗ ಅಂಚನೆ ತಂತ್ರಗಳ ಆಗಮನ ಐತೊಟ್ಟಿಗೆ ಅರಣಿ ಮತ್ತೆ ನಮ್ಮ ಮಲ್ಪಣ ಮನಗ ನಮ್ಮ ಶುದ್ಧ ಅಶ್ವತ್ಥ ಮರನು ಸ್ಪರ್ಶ ಮಲ್ಪಣಗ ಆ ಜನನಾಪಣ ಚಿತ್ತ ಅಗ್ನಿನಿ ಎಲ್ಲ ಅಂಜಿದ ಮಾತ ಸತ್ಕರ್ಮಗಳ ಉಪಯೋಗ ಮಲ್ಪಡ ಶುದ್ಧ ಅಗ್ನಿಡು ಆ ಸತ್ಕರ್ಮ ಮಲ್ಪಡ ಚಿತ್ತ ಉದ್ದೇಶವಾದಿ ಅಗ್ನಿ ಜನನ ಮಲ್ಪುಣಿ. ಐತೊಟ್ಟಿಗೆ ದೇವರಿಗೆ ವಿಶೇಷ ಶಾಂತಿ ಕರ್ಮಗಳು ಮಾತ 23ನೇ ತಾರೀಕು ದಾನಿ ನಡಪರಂಡು. ಆನಿ ರಾತ್ರಿದ ಹೊರ್ತುಗು ನಮ್ಮ ಇಂಚಿನ ಬುಳ್ಳಿದ ಕೊಡಿಮರ ಮಲ್ತದನ ದೇವರನ್ನ ಪೀಠ ಪ್ರಭಾವಳಿ ಸಹಿತವಾದ ಸ್ವರ್ಣ ಅಟ್ಟಕನ್ನಡಿ ಮಲ್ತದನ ಅಂಚಿತ್ನ ಆ ಬಿಂಬ ಶುದ್ಧಿಗೋಸ್ಕರವಾದ ಕೊಡಿಮರದ ಶುದ್ಧಿಗೋಸ್ಕರವಾದ ವಾಸ್ತು ರಾಕ್ಷೋಘ್ನ ಇತರ ಸಪ್ತಶುದ್ಧಿ ಇತ್ಯಾದಿ ಸತ್ಕರ್ಮಗಳು ನಡತೊಂದು 24ನೇ ತಾರೀಕು ದಾನಿ ಶಾಂತಿ ಹೋಮ ನಡಪರಂಡು. ಐತೊಟ್ಟಿಗೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆದ ಸಂಸದರಾಯನಂಚಿತ್ತ ಬ್ರಜೇಶ್ ಚೌಟ್ರನ್ನ ಲೆಕ್ಕುಡು ದೇವರಿಗೆ ಆರ್ನ ಊರ್ದ ಆರ್ನ ಕುಲದೇವರು ತಲಪಾಡ್ದಪ್ಪೆ ಅಂಚಿತ್ನ ಆರ್ನ ಚಂಡಿಕಾಯಾಗಲ 24ನೇ ತಾರೀಕು ದಾನಿ ಕಾಂಡದ ಬೃತ್ ನಡಪೆರಂಡು. ಅಂಚನೆ 24 ರಾತ್ರಿ ದಾನಿ ಆ ದೇವರನ್ನ ಉಪಬಿಂಬ ಸಹಿತವಾದಿ ಕೊಡಿಮರತ ಅಧಿವಾಸ ನಡತೊಂದು 25ನೇ ತಾರೀಕು ದಾನಿ ದೇವರಿಗೆ ನೂತೆನ್ಮ ಕಲಶಾಭಿಷೇಕ ಸಹಿತವಾದಿ ಆ ಕೊಡಿ ಧ್ವಜಕ್ಕೂ 48 ಕಲಶಾಭಿಷೇಕ ಅಂಚನೆ ಮಹಾಗಣಪತಿ ದೇವರ ಪ್ರೀತ್ಯರ್ಥವಾದ 25 ಕಲಶ, ವೀರಭದ್ರ ದೇವರ ಅನುಗ್ರಹ ಪ್ರಾಪ್ತಿಗೋಸ್ಕರವಾದ ಸಾನ್ನಿಧ್ಯಾಭಿವೃದ್ಧಿಗೋಸ್ಕರವಾದ 25 ಕಲಶ ಅಂಚನೆ ಧರ್ಮದೇವನ ಸನ್ನಿಧಾನವುಳ್ಳ ಕಲಶಾಭಿಷೇಕನ ಈ ಮೂಜಿ ಗ್ರಾಮದ ಭಕ್ತಜನರು ಸಿರಂದು ಬ್ರಹ್ಮ ಕಲಶಾಭಿಷೇಕನ ತಲಪಾಡದಪ್ಪಿಗೆ ಅರ್ಪಣೆ ಮಲ್ಪುಣಿಂದು ಸಂಕಲ್ಪ ಮಾಡ್ತಿದ್ದರು. ಅಂಚನೆ 25ನೇ ತಾರೀಕು ದಾನಿ ಬಯ್ಯನಗ ಸರಣ ಮೂಜರೆ 4 ಗಂಟೆಗೆ ನಮ್ಮ ಕೋಟೆಕಾರದ ಸಿದ್ಧಿವಿನಾಯಕ ಮಂದಿರದ್ದು ಹೊರೆ ಕಾಣಿಕೆ ಪಿದಾಡ್ದು ಇಡೀ ಗ್ರಾಮದ ಮೂಜಿ ಗ್ರಾಮದ ಭಕ್ತ ಜನಗಳು ಇಲ್ಲ ಇಲ್ಲಲು ಬೊಳೆಯಿನಂಚಿತ್ನ ಅತ್ತನ್ನ ನಂಗೆ ದೇವರಿಗೆ ಇಂಚಿನ ಎಲ್ಲ ಅಂಜಿದ ಅನ್ನ ಸಂತರ್ಪಣೆ ನಡಪರೆ ಗೋಡಾಂಚಿತ್ನ ವಸ್ತುಳುಂಡ ಇನ್ನು ಮಾತ ಪುದೆ ಕಾಣಿಕೆದ ರೂಪವಾದ ತಲಪಾಡದಪ್ಪಿಗೆ 25ನೇ ತಾರೀಕು ದಾನಿ ಬಯ್ಯನಗ ಆಜಿ 7 ಗಂಟೆಗೆ ಒಪ್ಪಿಸಾವಣಿಂದ ನಮ್ಮ ಸಂಕಲ್ಪ ಮಾಡ್ತದ. ಐತೊಟ್ಟಿಗೆ 26ನೇ ತಾರೀಕು ದಾನಿ ಆ ಶತಚಂಡಿಕಾ ಯಾಗದ ಪೂರ್ವಭಾವಿಯಾದಿ 108 ಸಲ ಶತಚಂಡಿಕಾ ಪಾರಾಯಣ ಪಂಡಗ 108 ಸತಿ ದೇವಿ ಮಹಾತ್ಮ್ಯ ಪಾರಾಯಣನ ದೇವರಿಗೆ ಅರ್ಪಣೆ ಮಲ್ಪರುಲ್ಲ. ಅಂಚನೆ ಐತೊಟ್ಟಿಗೆ ರುದ್ರಯಾಗ ದೇವರ ಸನ್ನಿಧಾನಡು ಆರತ್ನದ್ದಾವರ 108 ಸಲ ರುದ್ರಪಾರಾಯಣ ಅಂಚನೆ ಕಾಂಡ ಉದಯಾತ್ ಹಸ್ತಮಾನ ಮಟಗಿ ಮಾತ ಈ ಮೂಜಿ ಗ್ರಾಮದ ಭಕ್ತರ್ನಾಕಲ್ನ ಭಜನಾ ಸಂಕೀರ್ತನ ಮಲ್ಪನಿಂದಲ ಯೋಚನೆ ಮಾಡ್ತಿದ್ದಾರೆ. ಅಂಚನೆ 27ನೇ ತಾರೀಕು ದಾನಿ ನಮ್ಮ ಕ್ಷೇತ್ರ 1200 ವರ್ಷ ಇತಿಹಾಸ ಕ್ಷೇತ್ರ ಅಂಚಿತ್ನ ಕ್ಷೇತ್ರಡು ಇನಿಮಟಾಗ ನಮ್ಮ ಗೊತ್ತಿಜ್ಜನ್ನ ಆ ಮೂಡಪ್ಪ ಸೇವೆ ಆ ಎಲ್ಲ ಅಂಜಿದ ನೋಟು ನಡಪೆರುಂಡು. ನಮ್ಮನೆ ಇತ್ತ ಮಟ್ಟ ಏರಿಗಳ ಗೊತ್ತಿಜ್ಜಿ ನಮ್ಮ ಕ್ಷೇತ್ರಡು ಆ ಗಣಪತಿ ದೇವರಿಗೆ ಪ್ರೀತ್ಯರ್ಥವಾದ ಮೂಡಪ್ಪ ಸೇವೆ ಆತ್ನ ಇತಿಹಾಸನೇ ಇಜ್ಜಿ. ಅಪನಗ ಅಂಚಿತ್ನೊಂಜಿ ಯೋಗ ನಮ್ಮ ಕಾಲಡು ಒದಗದ ಬೈದನು. ಅಂಚಿತ್ನ ಆ ಮೂಡಪ್ಪ ಸೇವೆ ಸಹಿತವಾದ 108 ತಾರಾಯದ ಗಣಯಾಗ ಅಂಚನೆ ಅವಳು ನಾಗದೇವರನ ಸನ್ನಿಧಾನಡು ಪವಮಾನ ಹೋಮ ಆಶ್ಲೇಷಾ ಬಲಿ ಅಂಚನೆ ವಿಶೇಷ ಸಾನ್ನಿಧ್ಯ ವೃದ್ಧಿ ಕೂಡಿತ್ತಂಚಿತ್ತ ಸತ್ಕರ್ಮವನ್ನು ನಡತೊಂದು ಆನಿ ಬಯ್ಯನಗ ಗಣಪತಿ ದೇವರಿಗೆ ಮೂಡಪ್ಪ ಸೇವೆ ಅಂಚನೆ ಆ ದುರ್ಗಾಪರಮೇಶ್ವರಿ ದೇವರನ್ನ ಸಾನ್ನಿಧ್ಯಾಭಿವೃದ್ಧಿಗೋಸ್ಕರವಾದ ಶ್ರೀಚಕ್ರ ಪೂಜೆ. ದಾಪನಗ ವಿಶೇಷವಾದ ನಮ್ಮ ಕೇಣುವ ಧರ್ಮಸ್ಥಳಡು ಮಸ್ತ್ ಆ ಕಾರ್ಣಿಕಡು ಮೆರೊಂದಿತ್ನ ದೇವರು ಐಕ್ ಇಂಚಿನ ಕಾರಣ ಕೇನಗ ವಾದಿರಾಜರನ ಕಾಲಡು ಆ ವಾದಿರಾಜರ ಆ ಕ್ಷೇತ್ರ ಬರ್ತದೆ ಶ್ರೀಚಕ್ರ ಪ್ರತಿಷ್ಠೆ ಮಾಡ್ತದೆ. ಐತ ಮಿತ್ತು ಆ ದೇವಿನ ಆ ಮಂಜುನಾಥ ಸ್ವಾಮಿನ ಪ್ರತಿಷ್ಠೆ ಮಾಡ್ತಿದ್ದಾವರ ಆ ಕ್ಷೇತ್ರ ಆತ ಕಾರ್ಣಿಕಡು ಮೇರೆ ಕಾರಣ ಶ್ರೀಚಕ್ರ ಅಂದ್. ಅಂಚಿತ್ನ ಶ್ರೀಚಕ್ರ ಪೂಜೆ ತಲಪಾಡದಪ್ಪನ ಸನ್ನಿಧಾನಡು 27ನೇ ತಾರೀಕು ದಾನಿ ಶುಕ್ರವಾರ ಬಯ್ಯಾಗಿ 5 ಗಂಟೆಗೆ ನರಪರಂಡು. ಅಂಚನೆ ಆ ಗಣ ನಮ್ಮ ದೇವರನ್ನ ಸನ್ನಿಧಾನಡು ಮನದಾನಿ ಮೂಡಪ್ಪ ಸೇವೆ ಆನಿ ರಾತ್ರಿ ಮನದಾನಿ ಆರತ್ನದ್ದಾವರ ಶುಕ್ರವಾರದಾನಿ ರಾತ್ರಿಗೆ ಆ ಗಣಪತಿ ದೇವರ ಸಾನ್ನಿಧ್ಯ ವೃದ್ಧಿಗೋಸ್ಕರವಾದ ಮೂಡಪ್ಪ ಸೇವೆದ ಹೋಮಲ 27ನೇ ತಾರೀಕು ಶುಕ್ರವಾರ ಬಯ್ಯಗೆ ನಡಪರಂಡು. ಅಂಚನೆ ಮೂಡಪ್ಪನ 27ನೇ ತಾರೀಕು ರಾತ್ರಿ ಗಣಪತಿ ದೇವರನ್ನು ಪಾಡ್ರಂಡು. ಐತೊಟ್ಟಿಗೆ 27ನೇ ತಾರೀಕು ದಾನಿ ಶನಿವಾರ ದಾನಿ ನಮ್ಮ ಕ್ಷೇತ್ರಡು ಆ ಮೂಲ ಸನ್ನಿಧಾನ ರುದ್ರದೇವರನ್ನ ಸಾನ್ನಿಧ್ಯಾಭಿವೃದ್ಧಿಗೋಸ್ಕರವಾದ ರುದ್ರಯಾಗ, ಅಂಚನೆ ಆ ವೀರಭದ್ರದೇವರನ್ನ ಅನುಗ್ರಹ ಪ್ರಾಪ್ತಿಗೋಸ್ಕರವಾದ ಒಂಜಿ ಮುಡಿತ ಒಡೆಸೇವೆಲ ಆ 27ನೇ ತಾರೀಕು ದಾನಿ ಶನಿವಾರ ನಡಪರಂಡು. ಆನಿ ಸಂಧ್ಯಾಕಾಲಡು ಶತಚಂಡಿಕಾಯಾಗ ನಡಪಣಂಚಿತ್ತ ಮಂಟಪಡು ಮಂಟಪ ಸಂಸ್ಕಾರ, ಅಂಚನೆ ಅವಳು ಅಷ್ಟವದನ ಸೇವೆ ನಡಪರಂಡು. ಐಕ್ರ ಆ ಸಂಧ್ಯಾಕಾಲಡು ನಮ್ಮ ಭಾರತ ದೇಶದ ಪ್ರಸಿದ್ಧ ಭರತನಾಟ್ಯ ಕಲಾವಿದೆ ಮೃದುಲಾ ರೈ ಮೇರ್ನ ಉಪಸ್ಥಿತಿ ಆ ಮಲ್ಲ ಆ ಭಾಗವತ ಸಪ್ತಾಹಲ ನಡಪರಂಡು. ಐತೊಟ್ಟಿಗೆ 29ನೇ ತಾರೀಕು ದಾನಿ ನಮ್ಮ ಈತ್ನ ಮಠ ನಿರೀಕ್ಷೆ ಮಟ್ಟೊಂದಿತ್ನ ಈತ್ನ ಮಠ ಈ ಕ್ಷೇತ್ರ ನಡಪಂದನಂಚಿತ್ನ ಶತಚಂಡಿಕಾಯಾಗಲ ಆ ಪ್ರಾತಃ ಕಾಲಡು ಒಂಜಿ 7 ಗಂಟೆಗೆ ಪ್ರಾರಂಭ ಆದಿ ಮಧ್ಯಾಹ್ನ 11 ಗಂಟೆ ಹಿಡ್ದು 12 ಗಂಟೆ ದೊಳೈ ಪೂರ್ಣಾಹುತಿ ಸಹಿತವಾದಿ ಮಧ್ಯಾಹ್ನ ಮಹಾಪೂಜೆ ಮಹಾಸಂತರ್ಪಣೆ, ಅಂಚನೆ ಸಂಧ್ಯಾಕಾಲುಡು ದುರ್ಗಾಪರಮೇಶ್ವರಿ ದೇವರನ್ನ ಆ ಬಂಗಾರದ ಸ್ವರ್ಣಪೀಠ ಪ್ರಭಾವಳಿಯನ್ನು ಅರ್ಪಣೆ ಮಲ್ತೊಂದು ದೇವರಿಗೆ ನಮ್ಮ ಶ್ರೀರಂಗ ಪೂಜೆ ಮಲ್ಪುನ ಯೋಚನೆ ಮಾಡ್ದ. ನಮ್ಮ ಏಪಗ್ಲ ನಮ್ಮ ದೇವರ ಸನ್ನಿಧಾನ ರಂಗಪೂಜೆ ಅನಗ ದೇವರನ್ನ ಮಂಟಪ ಮಠ ಮಾತ್ರ, ಮಂಟಪದ ಎದುರು ಮಠ ಮಾತ್ರ ಆಪುಣ. ಅಂಡ ಶ್ರೀಚಂಡಿಕಾ ಒಂದು ಶ್ರೀ ರಂಗಪೂಜೆ ಪಣ್ಣಗ ದೇವರನ್ನ ಕೊಡಿಮಾಡ ತಡೆ ಮಟಗಿ ಮಲ್ಲ ಆ ರಂಗಪೂಜೆಲ ನಡಪರಂಡು. ಎಡ್ದು ಬೊಕ್ಕ ಆ ಬಂಗಾರದ ಅಟ್ಟ ಕನ್ನಟಿನ ದೇವರಿಗೆ ಒಪ್ಪಿಸಾದಿ ವಿಶೇಷ ಮಹೋತ್ಸವಲ ಆನಿದ ರಾತ್ರಿ ನಡಪರಂಡು. 30ನೇ ತಾರೀಕು ದಾನಿ ಕಾಂಡೆ ಸಂಪ್ರೋಕ್ಷಣೆ. ಈತ ಮಾತ ಸತ್ಕರ್ಮನ ನಮ್ಮ ಮಲ್ಪರ ಸಂಕಲ್ಪ ಮಟ್ಟದ ನಮ್ಮ ಶತಚಂಡಿಕಾಯಾಗಿ ನಮ್ಮ ಆಡಳಿತ ಮಂಡಳಿಲ ಈ ಸಮಿತಿ ದಾಖಲು ದಾದ ನಿಶ್ಚಯ ಮಲ್ದಿರ್ ಬಣ್ಣಗ ಆ ವಿಶೇಷ ರೀತಿಯ ಆಪಣಿಡ್ದಾವರ ದಕ್ಷಿಣ ಕನ್ನಡ ಜಿಲ್ಲೆದ ಪ್ರಸಿದ್ಧ ದೇವಿ ಕ್ಷೇತ್ರದ ತಂತ್ರದಾರನಾಕ್ಲೇನು ಅಂಚಿನ ಅರ್ಚಕರನಾಕ್ಲೇನು ತಂದು ಆ ಚಂಡಿಕಾಯಾಗನ ಮಲ್ಪಡುವ ಉದ್ದೇಶವಾದಿ ನಮ್ಮ ಕಟೀಲ್ದ ಆಸರಣ್ಯರ್ವತದ ಬ್ರಹ್ಮತ್ವ ಕುಲ್ಲೆರುಲ್ಲೇರಿ. ಅಂಚನೆ ನಮ್ಮ ಬಪ್ಪನಾಡು ದೇವಸ್ಥಾನದ ಪ್ರಧಾನ ಅರ್ಚಕರು ಬರ್ರುಲ್ಲೇರಿ, ಮಂಗಳಾದೇವಿದ ಪ್ರಧಾನ ಅರ್ಚಕರು, ಅಂಚನೆ ಮುಂಡ್ಕೂರು ದೇವಸ್ಥಾನದ ಪ್ರಧಾನ ಅರ್ಚಕರು, ಅಂಚನೆ ಪಾಜಕ ಕ್ಷೇತ್ರದ ಅಲ್ತಲ ಆ ದೇವಿ ಕ್ಷೇತ್ರದ ಪ್ರಧಾನ ಅರ್ಚಕರು ನಮ್ಮ ಎಲ್ಲ ಅಂಜಿದ ಸತ್ಕರ್ಮಗು ಭಾಗ್ಯ ಉಳ್ಳೇರು. ಅಪನಗ ಇದು ಮಾತ ಸತ್ಕರ್ಮ ನಡಪನಗ ಮಾತ ಪರವೂರ್ದ ಅರ್ಚಕರ್ನಾಕ್ಲು ಬನ್ನಗ ನಮ್ಮ ಊರ್ದಾಕ್ಲು ಮಾತ ಉಪಸ್ಥಿತಿ ಇತ್ತಿದ್ದು ಆ ಚಂಡಿಕಾ ಯಾಗಡು ಭಾಗಿಯಾದ ದೇವನ್ನ ಅನುಗ್ರಹವು ಪಾತ್ರರಾವಡು. ಅಂಚನೆ ನಮ್ಮ ಈ ಕ್ಷೇತ್ರಡು ಈತ ಮಾತ ಸತ್ಕರ್ಮ ಮಲ್ಪರೆ ಎಂಕ್ಲೆ ಒಂಜಿ ಕಾರಣ ಉಂಡು. ದಾಪನಗ ದೇವರನ್ನ ಎದುರುಡುಪ್ಪುನಂಚಿತ್ನ ಬಾಕಿ ಮಾರು ಕಂಡ ಬೇತೆ ಬೇತ ಜನಕುಲ್ನ ಕೈಟುಂಡು. ಆ ಜಾಗ ದೇವರನ್ನ ಸ್ವಂತ ಭಂಡಾರಗು ಬರಡು ಚಿತ್ತ ಉದ್ದೇಶವಾದ ಈ ಮೂಡಪ್ಪ ಸೇವೆನೆ ನಿಶ್ಚಯ ಮಲ್ದೇರು, ಆ ಶತಚಂಡಿಕ ಯಾಗನ ನಿಶ್ಚಯ ಮಲ್ದೇರು. ಐದು ಬತ್ನ ಸಾತ್ವಿಕ ಸಂಪತ್ತು ದೇವರಿಗೆ ಆ ಬಾಕಿ ಮಾರ ಕಂಡನ ದೇವರನ್ನ ಭಂಡಾರ ಸ್ವೀಕಾರ ಮಟ್ಟದು ನಮ್ಮ ಜೋಕುಲ್ನ ಕಾಲಡು ದೇವರನ್ನೇ ಸ್ವಂತ ಭೂಮಿಡು ಆ ದೇವರನ್ನ ಭ್ರಮರತರ ಪೊರ್ಲು ತೋಡು ಚಿತ್ತ ಉದ್ದೇಶವಾದಿ ಇದು ಮಾತ ಮಲ್ಲ ಸತ್ಕರ್ಮಗು ಪಿದಾರ್ದ ಐನ ಮಾತ ನಿಕುಲು ಬತ್ತದು ಸತ್ಯ ಮಲ್ತು ಕೊರಡು. ಐತೊಟ್ಟಿಗೆ ನಮ್ಮ ಮಲಮಲ್ಲ ಯೋಚನೆಗಳು ಅದಾದಕ್ಕೆನಗ ಆ ದೇವರನ ಸಂಪತ್ತು ಸದ್ವಿನಿಯೋಗ ಆವಡು. ಬ್ಯಾಂಕ್ ದಿನದ ಅಂಡ ಹಿಡ್ದ ದಾದ ಸಾರ್ಥಕಲ ಮಲ್ಪರ ಸಾಧ್ಯ. ಆ ಇದು ಯೋಚನೆ ದಿಯೊಂದು ನಮ್ಮ ದೇವಿನಗರಡು ನಂಗೆ ಒಂಜಿ 4-5 ಎಕರೆ ಭೂಮಿ ಉಂಡು. ಆ ಭೂಮಿಡು ನಂಗೆ ಆ ದೇವರನ ಭಂಡಾರದ್ದೇ ಒಂಜಿ ಮೇಲ್ಕಾಲ ನಮ್ಮ ನಮ್ಮ ಮಲಮಲ್ಲ ಸಂಪತ್ತದ ಶಾಲೆಗೆ ಮಾತ್ರ ಕಲ್ತದ ಪೆರಾರು ಅಥವಾ ನಮ್ಮ ಜೋಕುಲೆನ್ ಕಡಪುರದ ಪೆರಾರು. ಕಡಿಮೆ ಪಕ್ಷ ನಮ್ಮ ಜೋಕುಲ್ನ ಪುಳ್ಯಡಿಕಲ್ನ ಕಾಲ ಕಾಂಡಲ ತಲಪಾಡದಪ್ಪನ ಶಾಲೆಡು ಈ ಗ್ರಾಮದಕಲು ಓದುಡು ಅಂಚಿತ ಉದ್ದೇಶವಾದ ಶಾಲೆ ಮಲ್ಪನ ಕಲ್ಪನೆಲ ನಮ್ಮ ಆಡಳಿತ ಮಂಡಳಿಗುಂಡು. ಈಗ ಮಾತ ಸತ್ಯ ಆವಡು ನಾನಗ ಈ ಮೂಜಿ ಗ್ರಾಮದಾಕಲ್ನ ಊರ್ದ ಪರೂರ್ದ ಭಕ್ತಿರ್ನಾಕಲ್ನ ಸಹಕಾರನ ಯಾಚನೆ ಮಲ್ತೊಂದು ಎಲ್ಲ ಅಂಜಿ ಕಾರ್ಯಕ್ರಮನ ನಮ್ಮ ಆಡಳಿತ ಮಂಡಳಿ ನಿಶ್ಚಯ ಮಲ್ತಿರಂದ ಅಂಡ್ಲ ಅವು ಪುರ್ಲ ಆವಡು ದೇವರಿಗೆ ಪ್ರೀತಿ ಆವಡು ನನಗ ಇಡೀ ಗ್ರಾಮ ರಾಜ್ಯದ ಭಕ್ತ ಜನಗಳು ಬರ್ತದೆ ದೇವರ ಪ್ರಾರ್ಥನೆ ಮಾಡ್ತನ್ನ ಮಾತ್ರ ದೇವರಿಗೆ ಪ್ರೀತಿ ಆವು ಮುಂಚಿತ ಆ ಪಾತ್ರೆಯನ್ನು ಬಣಂದು ಎಲ್ಲ ಅಂಜಿದ ಕೆಲಸನ ಎಂಕುಲ ಅಥವಾ ಆಡಳಿತ ಮಂಡಳಿಯ ಅತ್ತಂಡ ಶತಚಂಡಿಕಾಯಾಗ ಸಮಿತಿಯ ಮಲ್ಪನೆತ್ತಿ ಇಡೀ ಗ್ರಾಮದ ಅಕುಲು ಬರ್ತದೆ ಆ ಪೊರ್ಲು ಮಲ್ಪುಗ ದೇವರನ್ನ ಅನುಗ್ರಹ ಪಾತ್ರ ಕಾಪನೊಂದು ನಮ್ಮ ಕ್ಷೇತ್ರಡು ನಿತ್ಯ ಅನ್ನದಾನದ ವ್ಯವಸ್ಥೆ ಉಂಡು. ಶುಕ್ರವಾರ ರಾತ್ರಿ ಅನ್ನದಾನ ವ್ಯವಸ್ಥೆ ಉಂಡು. ಅಂಚನೆ ನವರಾತ್ರಿ ಇಲ್ಲ ಮಧ್ಯಾಹ್ನ ರಾತ್ರಿ 2 ಬರ್ತದ ಅನ್ನದಾನ ಉಂಡು. ಬೊಕ್ಕಲ ಒಂದು ವಿಶೇಷತೆ ಇಂಜಿನ ಹಾಕಿನಾಗ Talapady ದಪ್ಪನ ಸನ್ನಿಧಾನಡು 23ನೇ 2023ನೇ ಇಸವಿ ಮಟಗಿ ನಮ್ಮ ಕ್ಷೇತ್ರಡು ಒಂಜಿ ಜಾತ್ರೆ 5 ದಿನ 7 ದಿನ ಜಾತ್ರೆಡು ಒಂಜಿ 4,000 5,000 ಜನ ಒಣಸು ಮಲ್ತೊಂದಿತ್ತಿರ ನನಗ 2023ನೇ ಇಸವಿಡಿ ನಮ್ಮ ಕ್ಷೇತ್ರಡು ಖಾಲಿ 6 ದಿನ ತಾವು ಮಹೋತ್ಸವದ ಪೊರ್ತುಡು 24,000 ಜನ ಒಣಸು ಮಲ್ತದು ಆ ದೇವರ ಅನುಗ್ರಹ ಪಾತ್ರರಾತೇರು. ನಮ್ಮ 24ನೇ ಇಸವಿಡಿ 23,000 ಜನ ಬರ್ತದೆ ಆ ದೇವರನ್ನ ಅನ್ನದಾನಗೂ ಭಾಗಿಯಾತೀರ. ಅಪನಗ ಎತ್ತ ವಿಶೇಷತೆ ಕೆನಗ ನಿಖಿಲು ಬತ್ತನ ಮಾತ್ರ ಕ್ಷೇತ್ರ ಭಕ್ತಿರ ಬತ್ತನ್ನ ದೇವರನ್ನ ಸಾನ್ನಿಧ್ಯ ವೃದ್ಧಿ ಆಪುಂಡು, ದೇವರನ್ನ ಸತ್ಕರ್ಮ ಪೊರ್ಲಾಪುಂಡು. ಅಂಚಂದ ಅವರ ಮಾತೆಲ್ಲ ಒಂದು ಅರ್ಚಕರು ಹೇಳಿಕೆ ಮಲ್ತೊಂದು ನೆನ್ನಂದೆ ತಲಪಾಡದಪ್ಪನ ಹೇಳಿಕೆ ಪನ್ಪುಂಚಿತ್ನ ಆ ನೆಲೆಟು ನಿಖಿಲು ಬತ್ತದ ಎಲ್ಲ ಕೆಲಸ ಪೊರ್ಲು ಮಲ್ಪುಡು. ಆ ತಲಪಾಡದಪ್ಪನ ಅನುಗ್ರಹಗೂ ಪಾತ್ರರಾಡು ಪಂಡ ಆ ತಲಪಾಡದಪ್ಪನ ಸನ್ನಿಧಾನಗೂ ಈ ಪಾತ್ರನ ಅರ್ಪಣೆ ಮಾಡ್ತೊಂದಿಲ್ಲ.